ಇವತ್ ನಮ್ಮ ಊರಾಗ ತಿಂಡಿಲೆ ಗಿಡ ಕಿತ್ತಿ ಬೀಳಂಗ್ ಮಳಿ ಬಂದತ್ ನೋಡ್ರಿ. ನಮಸ್ಕಾರ ರೀ ಸಾವ್ಕಾರ ಮಂದಿಗೆ. ಮಸ್ತ್ ಪಕ್ಕಿ ರೆಡಿ ಆಗಿನಿ. ಮುಂಜ್ ಮುಂಜಾನೆ ಮಳಿ ಹತ್ತೈತ್ ನೋಡ್ರಿ. ಆಮೇಲೆ ಮಧ್ಯಾಹ್ನಕ್ಕ ಮಳಿ ನಿಂತೈತ್ ಹೇಳಿ ಹೊರಗ್ ಬಂದಿದ್ನಿ. ಫಯಾಜ್ ಬೈ ಚಾ ಕುಡಿಸ್ತೀನಂದ, ಚಾ ಕುಡಿಯಾಕತ್ ಬಂದಿದ್ದೆವು. ಮತ್ ಮಳಿ ಚಾಲೂ ಆಯ್ತ್ ನೋಡ್ರಿ.
ನಮಸ್ಕಾರ ಸಾಕರ್ ಮಂದಿ.
ಇವ್ರ ಅಂಗಡ್ಯಾಗ ಬಂದಿರ್ತೇವೆ. ಏನ್ರ ಕೊಡು ಫ್ರೀ, ಏನ್ರ ಕೊಡು ಫ್ರೀ, ಫ್ರೀ ಕೊಡ್ಬೇಕ ನಮ್ಗೆ.
ರೊಕ್ಕ ಕೊಡ್ರಿ, ಕೊಡ್ತೀವಿ.
ಅವ ಫ್ರೀ ಏನ್ ಕೊಡ್ತಾನ ಗೊತ್ತೇನ?
ಹಾ,
ಬರೀ.
ಇಲ್ಲಿ ನೋಡ್ರಿ, ಮಳಿಕಿಂತ ಜಾಸ್ತಿ ಗಾಳಿನೇ ಬಿಟ್ಟೈತಿ. ಆಮೇಲೆ ನೋಡ್ರಿ, ಇಲ್ಲಿ ಮಳೆಯರೇ ಭಯಂಕರ ಬರತತ್ ನೋಡ್ರಿ.
ಹಲೋ,
ಇಲ್ಲಿ ಮಳಿ ಬರತೈತಿ. ತಮ್ಮ ಸೂರ್ಯಪಾನ ತಂದಾನ. ಸ್ನ್ಯಾಕ್ಸ್ ಸ್ನ್ಯಾಕ್ಸ್
ಸುಮ್ಮ ಲೈಟ್ ಇರ್ತಾರತಿ.
ಹ್ಮ್ ಲೈಟ್ ಹಾಕಿ ದವಾ.
ಹಲೋ ಗಾಯ್ಸ್, ಧೂಮ್ಸಾನ್ ಮಳಿ, ಧೂಮ್ಸಾನ್ ಮಳಿ ಗಾಳಿ.
ಇಲ್ಲಿ ದುಮ್ಸನ್ ಮಳಿ ಬರತ್ತಿದೆ. ಈಗೆಲ್ಲ ಮಂದಿ ಎಲ್ಲ ಅಲ್ಲಿ ಕೂತಾರ ನೋಡಿ, ಅಲ್ಲಿ ನಿಂತಾರ ನೋಡಿ ಅಲ್ಲಿ.
ಏನ್ ಸರ್, ವಾತಾವರಣ ಇಷ್ಟೊಂದ್ ಚೆನ್ನಾಗಿದೆ. ಸಾಯೋಣ ಅಂತ ಅನ್ಕೊಂಡವನ್ಗೂ ಬದುಕಕ್ ಆಸೆ ಹುಟ್ಟಿಸ್ಬಿಡುತ್ತೆ, ಅಷ್ಟೊಂದ್ ಚೆನ್ನಾಗಿದೆ.
ನೀವು ಪಾರ್ಲರ್ ಮ್ಯಾನ್.
ಇದು ಹೆಣ್ಮಗು ಹೆಣ್ಣಿದು.
ಏ ಹೆಣ್ಮಗು ಹೆಣ್ಮಗು. ಈಗ ಮಳಿ ಅದು ಕಡಿಮೆ ಆಯ್ತು. ಅಲ್ಲಿಂದ ಚಾ ಕುಡಿಯಾಕ ಬಂದೆವು. ಇಂಥ ವೆದರ್ದಾಗ ಚಾ ಕುಡಿ ಮಜಾನೇ ಬೇರೆ. ಮಳಿ ಬಂದು ನೀರ್ ನೋಡ್ರಿ ಎಷ್ಟ್ ನಿಂತಾವ ಇಲ್ಲಿ. ಗ ಗ ಇಲ್ಲಿ ನೀರ್ ಅದಾವ ಎಲ್ಲಿ ಎಡ್ತಾರ ನೋಡ್ರಿ. ಕಡೆ ಗ್ರೌಂಡ್ ಕಡೆ ತಿರ್ಗಾಡಕ್ ಬಂದೆವು. ಇವತ್ತೇನ್ ಕ್ರಿಕೆಟ್ ಆಡಕ್ ಕ್ರಿಕೆಟ್ ಆಡೋದಿಲ್ಲ ಇವತ್ತು, cancel.
No chance for cricket today.
ಅಲ್ಲಿಂದ ಮನಿಗ್ ಬನ್ನಿ ನಡ್ರಿ. ನಾಳೆ ಬ್ಲಾಗ್ನಾಗ ಸಿಗುನು. ಹೋಗ್ತಾ ಲೈಕ್ ಮಾಡ್ರಿ ಸಾಕು.